ಸಿಡಿಲು, ಅಕ್ಷರಶಃ ಸಿಡಿಲು. ರಕ್ಷಿತಾಳಿಗೆ ಕ್ಷಣ ಕ್ಷಣಕ್ಕೂ ಬೇರೆ ಬೇರೆ ಆಫರ್ಗಳು ಬರುತ್ತಿದೆ. ಹೌದು, ರಾಜ್ ಬಿ ಶೆಟ್ಟಿ ಹೇಳಿಕೆಯ ಬೆನ್ನಲ್ಲೇ ನಟ ಸಾಧು ಕೋಕಿಲ ಅವರು ರಕ್ಷಿತಾಳ ಬಗ್ಗೆ ಮಾತನಾಡಿದ್ದಾರೆ. ಆಕೆ ತುಂಬಾನೇ ಮೃದು ಸ್ವಭಾವದ ಹೆಣ್ಣು ಮತ್ತು ಆಕೆಗೆ ಯಾವುದೇ ರೀತಿ ಅಸೂಯೆ ಇಲ್ಲ. ಪ್ರಾಮಾಣಿಕತೆಯಿಂದ ಬಿಗ್ ಬಾಸ್ ಮನೆಯಲ್ಲಿ ಆಡ್ತಿದ್ದಾಳೆ. ಇಂತಹ ಪ್ರತಿಭೆಗಳು ನಮಗೆ ಬೇಕು. ನಮ್ಮಲ್ಲಿ ಕನ್ನಡ ಗೊತ್ತಿದ್ದು ಕನ್ನಡ ಮಾತನಾಡದೆ ಬೇರೆ ಬೇರೆ ಸಿನಿಮಾಗಳಲ್ಲಿ ಅವಕಾಶಗಳು ಸಿಕ್ಕಾಗ ಬೆಳೆದು ಬಂದ ಕನ್ನಡವನ್ನೇ ಮರೆಯುತ್ತಿದ್ದಾರೆ. ಆದರೆ ಮೂಲತಃ ಹಿಂದಿ, ತುಳು ಭಾಷೆಯ ಮೂಲಕ ಕನ್ನಡದ ಬಗ್ಗೆ ವ್ಯಾಮೋಹ ಇಟ್ಟು ಕನ್ನಡ ಕಲಿಬೇಕೆಂದು ಬಂದ ರಕ್ಷಿತಾಳಿಗೆ ಮುಂದಿನ ದಿನಗಳಲ್ಲಿ ನನ್ನಿಂದಾಗುವ ಸಹಾಯವನ್ನು ಖಂಡಿತವಾಗಿಯೂ ಮಾಡುತ್ತೇನೆ ಎಂದು ಹೇಳಿದ್ದಾರೆ. ಅಲ್ಲದೆ ಇತ್ತೀಚೆಗೆ ರಾಜ್ ಬಿ ಶೆಟ್ಟಿಯವರು ಕೂಡ ಸಿನಿಮಾಗೆ ಆಫರ್ ಕೊಟ್ಟಿದ್ದಾರೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗ್ತಿದೆ. ಹಾಗೆಯೇ ನನಗೆ ಮೊನ್ನೆ ರಾಜ್ ಕರೆ ಮಾಡಿದ್ರು ಸಿನಿಮಾ ವಿಚಾರವಾಗಿ. ಅಲ್ಲಿ ಹೇಳಿದ್ರು, ಹೌದು, ಮುಂದಿನ ಸಿನಿಮಾಗೆ ಒಂದು ಅವಕಾಶ ಕೊಡ್ತೇನೆ, ಏಕೆಂದ್ರೆ ಅವಳಿಗೆ ಕನ್ನಡ ಬಾರದಿದ್ರು ಮುಂದೆ ಬರಬೇಕೆಂಬ ಛಲ ಇದೆ. ನಾನು ಒಂದು ಸಮಯದಲ್ಲಿ ಹೀಗೆ ಇದ್ದೆ, ಯಾರು ಸಹಾಯ ಮಾಡಿಲ್ಲ, ಸ್ವಂತ ಪರಿಶ್ರಮದಿಂದ ಮೇಲೆ ಬಂದದ್ದು, ಹಾಗಾಗಿ ಒಂದು ಚಾನ್ಸ್ ಕೊಡಬೇಕೆನ್ನಿಸಿತು ಎಂದು ರಾಜ್ ಬಿ ಶೆಟ್ಟಿ ಸಾಧು ಕೋಕಿಲ ಅವರಲ್ಲಿ ಹೇಳ್ತಾರೆ. ಅದಕ್ಕೆ ಹೌದು, ಒಳ್ಳೇದಾಯ್ತು, ನನ್ನಿಂದ ಏನಾದರೂ ಅವಳಿಗೋಸ್ಕರ ಸಹಾಯ ಬೇಕಿದ್ರೆ ಕೇಳು ರಾಜ್ ಎಂದು ಸಾಧು ಕೋಕಿಲ ಅವರು ಹೇಳಿದ್ದಾರೆ. ಸ್ನೇಹಿತರೆ, ಅಶ್ವಿನಿ ಗೌಡ ಅವರು ಮಾಡಿದ ಒಂದೇ ಒಂದು ಚಾಲೆಂಜ್ ಇಂದು ರಕ್ಷಿತಾಳನ್ನು ಕನ್ನಡ ಸಿನಿಮಾ ರಂಗದಲ್ಲಿ ನೋಡುವ ಅವಕಾಶ ಸಿಗುತ್ತಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮ್ಗೇನನ್ನಿಸ್ತದೆ ಕಮೆಂಟ್ ಮಾಡಿ.